ಈಗ
ಅದನ್ನ ಬೆಳ್ಳಿ ಗಟ್ಟಿಗೆ ಶಾರ್ಟೇಜ್ ಆಗ್ಬಿಡ್ತು, ಸಿಗ್ತಿರ್ಲಿಲ್ಲ ಮಾರ್ಕೆಟಲ್ಲಿ, ಕೆಲವು ಕಡೆ ಕ್ವಾಲಿಟಿ ಸಿಗ್ತಿರ್ಲಿಲ್ಲ, ಇದೆಲ್ಲ ಚರ್ಚೆ ಬಂತಾರೆ.
ನಿಜ
ಇದೆಲ್ಲ ಏನು ಸರ್ ಆಕ್ಚುಲಿ?
ನಿಜ ನಿಜ ಯಾಕೆಂದ್ರೆ ಓವರ್ ನೈಟ್ ನಿಮ್ಗೆ ಡಿಮಾಂಡ್ ಬಂದ್ರೆ ನಾವು ಪ್ರೊಕ್ಯೂರ್ ಮಾಡೋದು ದಿನಕ್ಕೆ ಒಂದು ಟನ್ ಆದ್ರೆ ಅದು ಐವತ್ತು ಟನ್ ಡಿಮಾಂಡ್ ಬಂದಾಗ ಎಲ್ಲಿ ಕೊಡ್ತೀವಿ?
ಇಲ್ಲ, Supply chain ಇದಾಗುತ್ತೆ.
ಅದು ಫಿಸಿಕಲ್ ಸಪ್ಲೈ ಎಫೆಕ್ಟ್ ಆಗ್ತದೆ.
Okay
ಯಾಕೆಂದ್ರೆ ಅದು ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಬ್ಯಾಂಕಿಂದ ಡ್ರಾ ಆಗ್ಬೋದು, ಪಬ್ಲಿಕ್ ಹಾಲಿಡೇಸ್ ಆಗ್ಬೋದು, ಇವೆಲ್ಲ ಇಂಪ್ಯಾಕ್ಟ್ ಬರ್ತದೆ. ಇನ್ನೊಂದು ಎರಡನೇದು, ನಾವು ಯಾರು ನಾವು ಬುಲಿಯನ್ ಪರ್ಚೇಸ್ ಮಾಡಬೇಕು, ನಮ್ಮಲ್ಲೂ ಹಣ ಇರಬೇಕು, ಅಷ್ಟು ಹಣ ಇರಬೇಕು ಡಿಮಾಂಡ್ ಎಷ್ಟು ಫುಲ್ಫಿಲ್ ಮಾಡೋಕ್ಕೆ.
okay
ಓವರ್ ರೇಟ್ ಆಗೋದಿಲ್ಲ. It is slow chain trading, ಕೊಡೋದು ತಗೊಳ್ಳೋದು ಕೊಡೋದು ತಗೊಳ್ಳೋದು ಆಗ್ತದೆ.
correct
ಒಂದೇ ಸರಿ ಏನಾಗ್ತದೆ, ಬುಕ್ಕಿಂಗ್ ಬುಕ್ಕಿಂಗ್ ಅಂದಾಗ ನೀವು you are the queue ಅಂತಾರೆ.
sir sir ಡೌನ್ದಲ್ಲಿ ನಲವತ್ತು ವರ್ಷಗಳ ಕಾಲ ಈ ವ್ಯಾಪಾರವನ್ನು ನೀವು ನೋಡಿದಿರಿ, ತಂದೆಗೆ ಇನ್ನೂ ಜಾಸ್ತಿ ಅನುಭವ ಇರಬಹುದು. ಈ ಕಾಲಘಟ್ಟದಲ್ಲಿ ಆಭರಣ ಚಿನ್ನ ಕೊಡಿ ಅಂತ ಕೇಳ್ತಿದ್ದಂಥವರ ಸಂಖ್ಯೆಗೂ ನನಗೆ ಚಿನ್ನದ ಗಟ್ಟಿಲೆ ಕೊಡಿ, ಗೋಲ್ಡ್ ಬಿಸ್ಕೆಟ್ಸ್ ಕೊಡಿ, ಗೋಲ್ಡ್ ಬ್ರೆಡ್ ಕೊಡಿ, ಗೋಲ್ಡ್ ಇಟ್ಟಿಗೆ ಕೊಡಿ ಅಂತ ಬಂದಿರೋ ಸಂಖ್ಯೆ ಜಾಸ್ತಿನಾ ಅಂತ?
ಅಂದರೆ ಈಗ ಬರ್ತಾ ಇರೋರು ಆಸ್ ಎನ್ ಇನ್ವೆಸ್ಟರ್ ಬರ್ತಾ ಇದ್ದಾರೆ.
ಹ್ಞೂ
ಜ್ಯುವೆಲ್ಲರಿ ತಗೋಬೇಕು, ಹಾಬಿಗೆ ತಗೋಬೇಕು, ಸೇವಿಂಗ್ಸಿಂದ ತಗೋಬೇಕು ಅಂತಲ್ಲ. ಈಗ ಗಟ್ಟಿ ಯಾರು ಕೇಳ್ತಾ ಇದ್ರೆ ಅದು ಸೇವಿಂಗ್ಸ್ ಅಂತ ತಗೊಂಡಿರೋ ದುಡ್ಡಲ್ಲ, ಟೆಂಪ್ರರಿ.
ಓಕೆ ಹ್ಞೂ ಓಕೆ ಹ್ಞೂ
ಏನಂದ್ರೆ ಜಾಸ್ತಿ ಆದಾಗ ಕೊಟ್ಬಿಡ.
ಮಾರ್ಬಿಡ್ತಾರೆ. ಹ್ಞೂ
ಎಸ್, ಅದೇ it simple ಆಗಿ ಹೇಳ್ಬೇಕಂದ್ರೆ ಶಾರ್ಟ್ ಟರ್ಮ್, ಶಾರ್ಟ್ ಟರ್ಮ್ಗೋಸ್ಕರ ಮಾಡ್ತಾ ಇರೋದು.
ಹ್ಞೂ ಓಕೆ
ಈ ಶಾರ್ಟ್ ಟರ್ಮ್ ಏನಕ್ಕೆ ಆಗ್ತದೆ, ಈ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಹೋಗ್ತಾ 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 ಮೇಲಕ್ಕೆ ಹೋಗ್ತಾ ಇದ್ದ ಕಾರಣದಿಂದ ಓ ಎಲ್ಲರ ಜೊತೆ ನಾವು ಸೇರ್ಕೊಳ್ಳೋಣ ಅನ್ನೋದು ಒಂದು ಬಂತು.
ಹ್ಞೂ Okay.
Of course ಅದನ್ನ ಕೆಲವು ಕೆಲವರಿಗೆ ಒಳ್ಳೇದು ಆಗಿದೆ, ಕೆಲವರಿಗೆ ಆಗಿಲ್ಲ.
ಹ್ಞೂ ಓಕೆ
ಅದು ಡೆಫಿನೆಟ್ಲಿ ಅವರವರ ಟೈಮ್, ಯಾವತ್ತು ಎಂಟ್ರಿ ಆಗ್ತಾರೆ, ಯಾವತ್ತು ಎಕ್ಸಿಟ್, ಅದು ಟ್ರೇಡಿಂಗ್ ಆಗೋಯ್ತು.
ಫೈನ್ ಫೈನ್. ಪ್ರೇಮಶೇಖರ ಸರ್, ಈಗ ಈ ಚಿನ್ನ ಮತ್ತು ಬೆಳ್ಳಿ ಎರಡು ಸಬ್ಜೆಕ್ಟ್ ನಾವು ಕನ್ಸಿಡರ್ ಮಾಡಿಕೊಂಡಾಗ, ಪ್ರೆಸೆಂಟ್ ಜಿಯೋ ಪೊಲಿಟಿಕಲ್ ಇಶ್ಯೂಸನ್ನು ನಾವು ಒಂದು ಕಡೆ ಕಂಪೇರ್ ಮಾಡಿಕೊಂಡಾಗ ಅಪ್ಪರ್ ಹ್ಯಾಂಡ್ ಯಾವ ಕಂಟ್ರಿಗೆ ಜಾಸ್ತಿ ಇದೆ ಸರ್?
ಸಾರಿ, ಅದು ಪ್ರೆಸೆಂಟ್ ಇದರಲ್ಲಿ ಏನಾಗಿದೆ, ಚೈನಾಗೆ ಅಂತ ಹೇಳ್ಬೋದು.
ಓಕೆ
ಯಾಕಂದ್ರೆ ಚೈನಾದಲ್ಲಿ ನಾನು ಬೆಳ್ಳಿ ಬಗ್ಗೆ ಫಸ್ಟ್ ಮಾತಾ ಅದ್ರ ಬಗ್ಗೆ ಮಾತ್ರ ಮಾತಾಡ್ತೇನೆ.
ಹ್ಞೂ
ಚೈನಾದಲ್ಲಿ ಬೆಳ್ಳಿಯ ಅದಿರು ಜಾಸ್ತಿ ಇದೆ. ಜೊತೆನಲ್ಲಿ ಅರ್ಜೆಂಟೈನಾ, ಬೊಲಿವಿಯಾ, ಚಿಲಿ, ಪೆರು, ಇಲ್ಲ ಮುಖ್ಯವಾಗಿ ಲ್ಯಾಟಿನ್ ಅಮೆರಿಕನ್ ಕಂಟ್ರೀಸ್ ಇರುವಂತ ಎಲ್ಲಾ ಒಂದು ಬೆಳ್ಳಿಯ ಅದಿರುಗಳನ್ನ ಚೈನಾ ಈಗಾಗಲೇ ಅದ್ರ ಮೇಲೆ ತನ್ನ ಹಿಡಿತವನ್ನು ಸ್ಥಾಪಿಸ್ಕೊಂಡ್ ಬಿಟ್ಟಿದೆ. ಹೀಗಾಗಿ ಅಂದ್ರೆ ಆ ದೇಶಗಳ ಮೇಲಿನ ಅದಿರಿನ ಮೇಲೆ ಚೈನಾದ ಅದು ಹಕ್ಕನ್ನ ಅಥವಾ ಅದರ ಅಧಿಕಾರವನ್ನ ಯಾರಾದ್ರೂ ಅಮೆರಿಕ ಆಗಲಿ ಇನ್ಯಾವುದೇ ದೇಶಗಳು ತೆಗೆಯೋವರೆಗೂ ಸಹ ಚೈನಾದ್ದೇ ಅದೊಂದು ಇದು ಎಂತದು.
ಹ್ಞೂ ಅವ್ರು ಎಲ್ಲರೂ ಹಾಗೆ ಸರ್, ಅವರು ಸಾಲ ಕೊಟ್ಬಿಡ್ತಾರೆ, ಸಾಲ ಕೊಟ್ಬಿಟ್ಟು ನಿಮ್ಮ ದೇಶದಲ್ಲಿ ಅದು ಕೊಡು ಇದು ಕೊಡು ಅಂತ ಆಮೇಲೆ ಚೌಕಾಶಿ ಮಾಡ್ಕೊಂಡು ಕೂತ್ಕೋತಾರೆ ಸರ್ ಅವರು. ಶ್ರೀಲಂಕಾಗೂ ಹಂಗೆ ಮಾಡಿದ್ದವರು.
ಈಗ ಆದ್ರೆ ಅದು ಇನ್ಫ್ಯಾಕ್ಟ್ ಪಾಕಿಸ್ತಾನದಲ್ಲಿ ಆಯ್ತಲ್ಲ, ಈಗ ಅಲ್ಲಿ ತುಂಬಾ ಇನ್ವೆಸ್ಟ್ ಮಾಡಿದ್ರು, ಈಗ ಎಲ್ಲಾನು ಎತ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ,
ನಿನ್ನೆ ದಿನ ಅಲ್ಲಿ ಬಲೂಚಿ ಬಿ ಎಲ್ ಎಲ್ಲ ಕಡೆ ದಾಂಧಲೆ ಮಾಡಿದಾಗ ಗ್ವಾಡಾರ್ ನಲ್ಲಿ ಕೆಲಸ ಮಾಡೋದನ್ನು ಚೈನಾ ನಿಲ್ಲಿಸ್ಬಿಡ್ತು, ಆಯ್ತಾ?
ಓಕೆ,
ಇನ್ಫ್ಯಾಕ್ಟ್ ನಾವು ಒಂದು ವರ್ಷದ ಹಿಂದೆ ನಾವು ಅದನ್ನು ನಿರೀಕ್ಷೆ ಮಾಡೇ ಇರ್ಲಿಲ್ಲ.
ಹ್ಞೂ
ಇಂಥದೇ ಬೆಳವಣಿಗೆ ಅರ್ಜೆಂಟೈನಾ, ಬೊಲಿವಿಯಾ, ಮೆಕ್ಸಿಕೋದಲ್ಲಿ ಆದರೆ ಆಗ ಚೈನಾದ ಒಂದು ಇದು ಹೆಚ್ಚುಗಾರಿಕೆ, what you say, ಅದನ್ನೇನ್ ಹೇಳೋದು, ಅದರ ಒಂದು ಇದು ದಬ್ದಬ ಅಂತೀವಲ್ಲ ಹಿಂದಿನಲ್ಲಿ, ಅದು ಅದು ಕಡಿಮೆ ಆಗ್ಬೋದು.
ಹ್ಞೂ
ಇಲ್ಲಾಂದ್ರೆ ಚೈನಾದ್ದೇ ದೊಡ್ಡದಾಗಿದೆ. ನಾವು ಚಿನ್ನದ ಬಗ್ಗೆ ಬಂದಾಗ ನಾವು ಬೇರೆ ರೀತಿಯಾಗಿ ಯೋಚನೆ ಮಾಡಬೇಕು. ಇನ್ಫ್ಯಾಕ್ಟ್ ಎಂಬತ್ತರ ದಶಕದಲ್ಲಿ ಬಂದಂತ ಒಂದು ಮಾಹಿತಿಯ ಪ್ರಕಾರ ಆಗಿನ ಸೋವಿಯತ್ ಯೂನಿಯನ್ ನಲ್ಲಿ ಇದ್ದಂತ ಚಿನ್ನ ಪ್ರಪಂಚದ ಯಾವ ದೇಶದಲ್ಲೂ ಇರಲಿಲ್ಲ. ಇನ್ಫ್ಯಾಕ್ಟ್ ಇದು ಎಂತದ್ದು ಸೌತ್ ಆಫ್ರಿಕಾ ಬಹಳ ದೊಡ್ಡ gold producing country, Kimberley, Witwatersrand ಅಲ್ಲೆಲ್ಲ ಬಹಳ ದೊಡ್ಡ ಗಣಿಗಳು ಅಂತ ಹೇಳ್ತಾ ಇದ್ರು. ಆದ್ರೆ ಸೋವಿಯತ್ ಯೂನಿಯನ್ ಕಮ್ಯುನಿಸ್ಟ್ ವ್ಯವಸ್ಥೆ ಗುಟ್ಟಾಗಿಟ್ಟಿದ್ದ ಮಾಹಿತಿ ಹೊರಗ್ ಬಂದ ಪ್ರಕಾರ ರಷ್ಯಾದಲ್ಲಿದ್ದಷ್ಟು ಚಿನ್ನದ ಅದಿರು ಅವ್ರು ಎಕ್ಸ್ಟ್ರಾಕ್ಟ್ ಮಾಡಿ ಇಟ್ಕೊಂಡಿದ್ದಷ್ಟು ಎಲ್ಲೂ ಇರ್ಲಿಲ್ಲ, ಈಗಲೂ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಆ ಚಿನ್ನದಲ್ಲಿ ಏನಾಯ್ತು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಆಯ್ತಾ? ಹೀಗಾಗಿ ಏನಾಗಿದೆ, ಚಿನ್ನದ ವಿಷಯದಲ್ಲಿ ಮಾತ್ರ ಇನ್ಫ್ಯಾಕ್ಟ್ ಅತಿ ಎಂಟು ಸಾವಿರ ಟನ್ ಚಿನ್ನವನ್ನು ಇಟ್ಕೊಂಡಿರುವ ಅಮೆರಿಕ, ಆ ಮತ್ತೆ ಆಕ್ಚುಲಿ ಕೆಲವು ಯುರೋಪಿಯನ್ ದೇಶಗಳು, ಮತ್ತೆ ರಷ್ಯಾದ ನಮಗೆ ಇನ್ನೂ ಗೊತ್ತಿಲ್ಲ ಎಷ್ಟಿದೆ ಅಂತ, ಎಂಟು ಸಾವಿರಕ್ಕಿಂತ ಜಾಸ್ತಿ ಖಂಡಿತ ಇದ್ದೇ ಇರ್ತದೆ ಅದು.
okay
ಯಾಕಂದ್ರೆ ಏಯ್ಟೀಸ್ ಅಲ್ಲಿ ಬಂದ ಸುದ್ದಿ ಅದೇನೋ ಸುಮ್ಮನೆ ಒಂದು ಒಂದು ಎಂತದ್ದು I mean ಸುಳ್ಳು ಗಾಳಿ ಸುದ್ದಿ ಅಲ್ಲ, ನಿಜವಾದ ಸುದ್ದಿ ಅದು.
okay
ಹೀಗಾಗಿ ಏನಾಗಿದೆ, ರಷ್ಯಾ, ಅಮೆರಿಕ ಒಂದ್ ಹಂತಕ್ಕೆ ಚೈನಾ ಸಹ ಮೂರ್ ಸಾವಿರ ಟನ್ ಇದೆ ಅವರಲ್ಲಿ. ಸೊ ಅವುಗಳದ್ದು ಒಂದು ಅವುಗಳ ಒಂದು I mean ಹಿಡಿತ ಚಿನ್ನ ಗ್ಲೋಬಲ್ ಗೋಲ್ಡ್ ಇದ್ರ ಮೇಲೆ ಕಂಟಿನ್ಯೂ ಆಗ್ತದೆ ಸರ್ ಇನ್ನು ಸ್ವಲ್ಪ ಕಾಲ.
okay fine fine thank you Premashekara sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ. Thank you Nagaraj ಆಚಾರ್ಯ ಅವರೇ, thank you Nagaraj ಅವರೇ. ವೆಯ್ಟ್ ಮಾಡೋಣ, ಚಿನ್ನ ಒಂದು ಈ ವರ್ಷಾಂತ್ಯಕ್ಕೆ ಅದೇನು ಕಳ್ಕೊಂಡಿದ್ಯೋ, ಕಳ್ಕೊಂಡಿದ್ದೀನೋದಕ್ಕಿಂತ ಹೆಚ್ಚಾಗಿ ಏರಿದ್ರಲ್ಲಿ ಏನು ಕಡಿಮೆ ಆಗಿತ್ತೋ ಮತ್ತೆ ಅಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಅಂತ ಕೆಲವರ ಪ್ರಿಡಿಕ್ಷನ್ ಇದೆ. ವಾರ್ ಏನಾದರೂ ಆಗದೇ ಇದ್ದರೆ ವಾರ್ ಏನಾದರೂ ಆಗದೇ ಇದ್ದರೆ ಚಿನ್ನ ತೀರಾ ಮೋಸ ಮಾಡಲಾರದು. ಸ್ವಲ್ಪ ಆ ಕಡೆ ಈ ಕಡೆ ಇದ್ದು ಆಮೇಲೆ ಅದು ಏರುತ್ತದು, ಯಾವತ್ತಿದ್ರೂ ಏರುವಂಥದ್ದೇ. ಇನ್ನು ಕೆಲವು ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಮೂವತ್ತಾರರ ವೇಳೆಗೆ ಚಿನ್ನ ಗ್ರಾಮ್ ಒಂದಕ್ಕೆ ಐವತ್ತು ಸಾವಿರ ರೂಪಾಯಿ ಕೂಡ ಆಗಬಹುದು ಅಂತೇಳಿ, ಇನ್ನು ಹತ್ತು ವರ್ಷಗಳು ಡೌನ್ the line ಹತ್ತು ವರ್ಷಗಳು ಕೂಡ ಆಗಬಹುದು ಅಂತೇಳಿ. ಬಟ್ ಬೆಳ್ಳಿಯ ಬಗ್ಗೆ ನಾವು ಚಿನ್ನದ ಹತ್ತಿರ ಹತ್ತಿರಕ್ಕೆ ಬೆಳ್ಳಿ ಇವತ್ತಲ್ಲ ನಾಳೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.